ನಿರಂತರವಾಗಿ ಮಣ್ಣು ದಂಧೆ, ಮರಳು ದಂಧೆ ಕುರಿತು ಸುದ್ದಿಗಳ ಪ್ರಸಾರ. ನ್ಯೂಸ್ಈಫೈವ್ ನಿರಂತರ ಸುದ್ದಿಗಳು ಪ್ರಸಾರವಾದ ಹಿನ್ನೆಲೆ ಎಚ್ಚೆತ್ತ ಶಾಸಕ. ಶ್ರೀನಿವಾಸಪುರ ತಾಲೂಕಿನಲ್ಲಿ ಮಣ್ಣು ದಂಧೆ, ಮರಳು ದಂಧೆ ಕುರಿತು ಸುದ್ದಿ ಪ್ರಸಾರ ಮಾಡಲಾಗಿತ್ತು. ಶ್ರೀನಿವಾಸಪುರ ತಾಲೂಕಿನ ಶಾಸಕ ಜೆಕೆ ವೆಂಕಟಶಿವಾರೆಡ್ಡಿಯಿಂದ ಅಧಿಕಾರಿಗಳಿಗೆ ಎಚ್ಚರಿಕೆ. ಪಟ್ಟಣದ ಕ್ರೀಡಾಂಗಣಕ್ಕೆ ಭೇಟಿ ನೀಡಿದ್ದ ವೇಳೆ ಶಾಸಕ ಮಾಧ್ಯಮಗಳಿಗೆ ಹೇಳಿಕೆ. ಮರಳು ಮಣ್ಣು ದಂಧೆ ಕಡಿವಾಣಕ್ಕೆ ಅಧಿಕಾರಿಗಳಿಗೆ ಈಗಾಗಲೇ ಎಚ್ಚರಿಕೆ ನೀಡಿದ್ದೇನೆ. ಅನುಮತಿ ಪಡೆಯದೆ ಮಣ್ಣು ಮರಳು ದಂಧೆಕೋರರ ವಿರುದ್ಧ ಕ್ರಮವಾಗಬೇಕು. ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ಮಾಹಿತಿ ನೀಡಿದ್ದೇನೆ. ತಾಲೂಕಿನಲ್ಲಿ ಅಕ್ರಮ ದಂಧೆಗಳಿಗೆ ಕಡಿವಾಣ ಹಾಕುವುದಾಗಿ ಮಾಧ್ಯಮಗಳಿಗೆ ಹೇಳಿಕೆ.
ಈ ಸ್ಯಾಂಡ್ ಮಾಫಿಯಾ ಏನಾಗ್ತಾ ಇದೆ ನಮ್ಮ ತಾಲೂಕಲ್ಲಿ ಆಗ್ತಾ ಇದೆ ಅಂತ ನನ್ನ ಗಮನಕ್ಕೆ ಬಂದಿದೆ. ಕೆಲವು ಕಡೆಗಳಲ್ಲಿ ಏನೋ ರೈತರು ಅಥವಾ ಕೆಲ ಆ, ಆ, ಇದು ಆ, ಸರ್ಕಾರಿ ಕೆಲಸಗಳಿಗೆ ಏನಾದರೂ ಉಪಯೋಗಿಸಿಕೊಂಡ ಪಕ್ಷದಲ್ಲಿ ನಾವು ಅವರು ಪೊಲೀಸರ ಗಮನಕ್ಕೆ ತಂದು ಮಾಡ್ಕೋಬೋದು, ಮಾಡಲಿ ಸಣ್ಣ ಸಣ್ಣ ಪುಟ್ಟದಾಗಿ. ಈ ಮಾಫಿಯಾ ಎಲ್ಲೆಲ್ಲಿ ಆಗ್ತಾ ಇದೆಯೋ, ಆ, ಬೆ- ಬೆ- ಯಾವುದೇ ಸೈಡ್ ಇರ್ಬೋದು, ಆ, ತಾಲೂಕು ಕ್ಷೇತ್ರದಲ್ಲಿ ಎಲ್ಲಿ ಆಗಬಾರ್ದು ಅಂತ ನಾನು ಆ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಮತ್ತು ಮೈನಿಂಗ್ ಡಿಪಾರ್ಟ್ಮೆಂಟ್ಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಇನ್ನು ಮುಂದೆ ಯಾವ ಯಾವುದೇ ಕಾಮಗಾರಿ ಏ, ಇದು ಆಗಬಾರ್ದು ಅಂತ ಸ್ಟ್ರಿಕ್ಟಾಗಿ ಮರ್ಸಿಲೆಸ್ ಆಗಿ ಯಾರೇ ಆ ಕೆಲಸ ಮಾಡಲಿ ಒಳಗೆ ತಂದು ಹಾಕಿ ಒಳಗೆ ಹಾಕಿ ಅಂತ ಹೇಳಿ ಸೂಚನೆ ಕೊಟ್ಟಿದ್ದೇನೆ. ಯಾವುದು ಸ್ಯಾಂಡ್ ಮಾಫಿಯಾ ಆಗಲಿ ಮತ್ತು ಇದು ಯಾವುದು ಕಲ್ಲು ಗಣಿಗಾರಿಕೆ ಆಗಲಿ, ಪರ್ಮಿಷನ್ ಇಲ್ಲದೆ ಸರ್ಕಾರದ ಆ, ಅಧಿಕೃತ ಆದೇಶ ಇಲ್ಲದೆ ಮಾಡಿದವರಿಗೆ ಸರಿಯಾದ ಒಳಗೆ ಒಳಗೆ ಹಾಕಿ ಅಂತ ನಾನು ಸೂಚನೆ ಕೊಟ್ಟಿದ್ದೇನೆ.